ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಮಗಳು ತನ್ವಿ ಸದ್ಯ ಯಾರಿಗೂ ಹೇಳದೆ ಶ್ರೇಷ್ಠ ಜೊತೆ ತಾಂಡವ್ ಮನೆಗೆ ಹೋಗಿ ಕೂತಿದ್ದಾಳೆ. ಅತ್ತ ಭಾಗ್ಯ ಮನೆಯವರು ತನ್ವಿ ಮಿಸ್ಸಿಂಗ್ ಆಗಿದ್ದಾಳೆ ಅಂದುಕೊಂಡಿದ್ದಾರೆ. ಇದೆಲ್ಲ ಭಾಗ್ಯಳ ನೆಮ್ಮದಿ ಹಾಳು ಮಾಡಲು ಶ್ರೇಷ್ಠ ಮಾಡಿರುವ ಮಾಸ್ಟರ್ ಪ್ಲಾನ್ ಆಗಿದೆ. ಭಾಗ್ಯಳನ್ನ ಹೇಗಾದರೂ ಮಾಡಿ ಕುಗ್ಗಿಸಬೇಕೆಂದು ಒಂದರ ಹಿಂದೆ ಒಂದರಂತೆ ಶ್ರೇಷ್ಠ ಬಾಣ ಬಿಡುತ್ತಿದ್ದಾಳೆ. ಇಷ್ಟೆಲ್ಲ ಅವಾಂತರಕ್ಕೆ ಕಾರಣ ತನ್ವಿಯೇ. ತನ್ವಿ ಕ್ಲಾಸ್ಗೆ ಬಂಕ್ ಹಾಕಿದ ಕಾರಣ ಕಾಲೇಜ್ನಿಂದ ಸಸ್ಪೆಂಡ್ ಆಗಿದ್ದಳು. ಪುನಃ ಕಾಲೇಜ್ಗೆ ಬರಬೇಕು ಅಂದ್ರೆ ಪೇರೆಂಟ್ಸ್ನ ಕರ್ಕೊಂಡ್ ಬರಬೇಕು ಎಂದು ಪ್ರಿನ್ಸಿ ಆರ್ಡರ್ ಮಾಡಿದ್ದರು. ಆದ್ರೆ ಅಮ್ಮ ಇಲ್ಲಿ ಬೈತಾಳೋ ಅಂತ ತನ್ವಿ ಈ ವಿಷಯವನ್ನ ಭಾಗ್ಯಗೆ ಹೇಳಿರಲಿಲ್ಲ. ಬದಲಾಗಿ ತಂದೆ ತಾಂಡವ್ಗೆ ಹೇಳುತ್ತಾಳೆ. ಆತ ಹಾಗೂ ಶ್ರೇಷ್ಠ ಬಂದು ಪ್ರಿನ್ಸಿ ಜೊತೆ ಮಾತಾಡಿ ಎಲ್ಲವೂ ಸರಿಯಾಗುತ್ತೆ. ಆದ್ರೆ ಈ ಎಲ್ಲಾ ವಿಚಾರ ಸರಿಯಾದ ಬಳಿಕ ಭಾಗ್ಯಗೆ ಗೊತ್ತಾಗಿದೆ. ಇದನ್ನ ಗೊತ್ತು ಮಾಡಿಸಿದ್ದು ಮತ್ಯಾರೂ ಅಲ್ಲ, ಶ್ರೇಷ್ಠ. ಶ್ರೇಷ್ಠ ತನ್ನ ಫ್ರೆಂಡ್ನ ಸಹಾಯದಿಂದ ಭಾಗ್ಯಗೆ ಕಾಲ್ ಮಾಡಿ, ನಿಮ್ಮ ಮಗಳು ತನ್ವಿ ಕಾಲೇಜಿಂದ ಸಸ್ಪೆಂಡ್ ಆಗಿರೋ ವಿಷಯ ನಿಮ್ಗೆ ಗೊತ್ತೇ ಇಲ್ವಾ ಎಂದು ಕೇಳಿದ್ದಾನೆ. ಈ ಸುದ್ದಿ ಕೇಳಿ ಭಾಗ್ಯಗೆ ಶಾಕ್ ಆಗಿದೆ. ಮನೆಗೆ ಬಂದವಳೆ ತನ್ವಿಯನ್ನ ವಿಚಾರಿಸಿದ್ದಾಳೆ. ಇದೇ ವೇಳೆ ತನ್ವಿಯ ಕೆನ್ನೆಗೆ ಒಂದೇಟು ಕೂಡ ಹೊಡೆದಿದ್ದಾಳೆ. ಭಾಗ್ಯ ಹೊಡೆದಿರುವುದು ತನ್ವಿಗೆ ತುಂಬಾ ಸಿಟ್ಟು ತರಿಸಿದೆ. ಮರುದಿನ ಕಾಲೇಜ್ಗೆ ತೆರಳಿದರೂ ಕ್ಲಾಸ್ಗೆ ಹೋಗದೆ ಕ್ಯಾಂಪಸ್ನಲ್ಲಿ ಕುಳಿತಿರುವಾಗ ಶ್ರೇಷ್ಠ ಕಾಲ್ ಮಾಡಿ ಏನಾಯಿತು ಎಂದು ನಯವಾಗಿ ಕೇಳಿದ್ದಾಳೆ. ಶ್ರೇಷ್ಠಳ ಮಾತಿಗೆ ಕರಗಿದ ತನ್ವಿ ಅಳುತ್ತಾ ಅಮ್ಮ ಹೊಡೆದಿರುವ ವಿಚಾರವನ್ನ ಹೇಳಿದ್ದಾಳೆ. ಆಗ ಶ್ರೇಷ್ಠ ತನ್ವಿಯ ತಲೆಯಲ್ಲಿ ಭಾಗ್ಯ ಬಗ್ಗೆ ಇಲ್ಲ ಸಲ್ಲದ ಸುಳ್ಳನ್ನ ತುಂಬಿದ್ದಾಳೆ. ಏನು ನಿನ್ಗೆ ಹೊಡೆದ್ಲಾ ಇಷ್ಟು ಸಿಲ್ಲಿ ವಿಷಯಕ್ಕೆ? ಮಗು ನೀನು, ನಿನ್ನ ಮೇಲೆ ಕೈ ಎತ್ತೋದಕ್ಕೆ ಹೇಗೆ ಮನಸ್ಸು ಬಂತ ಅವಳಿಗೆ? ನೀನು ನಿನ್ನ ಪಪ್ಪನ ಜೊತೆ ಟೈಮ್ ಸ್ಪೆಂಡ್ ಮಾಡು, ಆಗ ಎಲ್ಲ ಸರಿ ಆಗುತ್ತೆ. ನಿನ್ನ ಕರ್ಕೊಂಡು ಹೋಗೋಕೆ ನಾನು ಕಾಲೇಜ್ ಹತ್ರ ಬರ್ತೀನಿ ಎಂದಿದ್ದಾಳೆ. ಅದರಂತೆ ಶ್ರೇಷ್ಠ ತಕ್ಷಣವೇ ತನ್ವಿ ಕಾಲೇಜ್ ಹತ್ರ ಬಂದು ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದಾಳೆ. ಸ್ವಲ್ಪ ಸಮಯದ ನಂತರ ತಾಂಡವ್ ಆಫೀಸ್ನಿಂದ ಮನೆಗೆ ಬಂದೊಡನೆಯೇ ತನ್ವಿಯನ್ನು ನೋಡಿ ಖುಷಿಪಟ್ಟು ತಬ್ಬಿಕೊಂಡಿದ್ದಾನೆ. ತನ್ವಿ ಕೂಡ ಅಳುತ್ತಾ ಹಗ್ ಮಾಡಿದ್ದಾಳೆ. ಯಾಕೆ ಅಳುತ್ತಿದ್ದೀಯಾ, ಏನಾಯಿತು ಎಂದು ತಾಂಡವ್ ಕೇಳಿದಾಗ, ಈ ಭಾಗ್ಯ ಇದ್ದಾಳಲ್ಲ, ಅವಳು ತನ್ವಿಗೆ ಸರಿಯಾಗಿ ಹೊಡೆದು ಕಳುಹಿಸಿದ್ದಾಳೆ ಎಂದು ಶ್ರೇಷ್ಠ ಹೇಳಿದ್ದಾಳೆ. ಇದನ್ನ ಕೇಳಿ ತಾಂಡವ್ಗೆ ಎಲ್ಲಿಲ್ಲದ ಕೋಪ ಬಂದಿದೆ. ಆ ಭಾಗ್ಯಳ ಗ್ರಹಚಾರ ಬಿಡಿಸುತ್ತೇನೆ ಹೋಗೋಣ ಎಂದು ತನ್ವಿಯನ್ನ ಕರೆದುಕೊಂಡು ಭಾಗ್ಯ ಮನೆಗೆ ಹೋಗಲು ತಯಾರಾಗುತ್ತಾನೆ. ಆಗ ಶ್ರೇಷ್ಠ, ನೀನು ಈಗ ಭಾಗ್ಯ ಮನೆಗೆ ಹೋದರೆ ತನ್ವಿಗೆ ತೊಂದರೆ, ಅವಳು ನಾಳೆಯಿಂದ ಪುನಃ ಅದೇ ಮನೆಯಲ್ಲಿರಬೇಕು, ನೀನು ಹೋಗಿ ಗಲಾಟೆ ಮಾಡಿದ್ರೆ ಸರಿಯಾಗಲ್ಲ ಎಂದಿದ್ದಾಳೆ. ಆಗ ತಾಂಡವ್, ನೀನು ಅಲ್ಲಿಗೆ ಹೋಗೋದು ಬೇಡ, ಇಲ್ಲೇ ಇರು, ಅದೇನೋ ಆಗುತ್ತೋ ನೋಡೋಣ ಎಂದಿದ್ದಾರೆ. ಇತ್ತ ಟೆನ್ಷನ್ನಲ್ಲಿದ್ದ ಭಾಗ್ಯಗೆ ಏನು ಮಾಡಬೇಕೆಂದು ತಿಳಿಯುವುದಿಲ್ಲ. ಕುಸುಮಾ ತಕ್ಷಣ ಆದೀಶ್ವರ್ಗೆ ಕಾಲ್ ಮಾಡಿ ಬರ ಹೇಳಿದ್ದಾಳೆ. ಆತ ಖಂಡಿತ ನಮಗೆ ಸಹಾಯ ಮಾಡುತ್ತೇನೆ ಎಂದಿದ್ದಾಳೆ. ಸದ್ಯ ಆದಿ ಬಂದು ಏನಾಗುತ್ತೆ? ತಾಂಡವ್ ಮನೆಯಲ್ಲಿ ತನ್ವಿ ಇರುವ ವಿಷಯ ಗೊತ್ತಾದ್ರೆ ಅಲ್ಲಿಗೆ ಆದಿಯೂ ಹೋಗಬಹುದು. ಆಗ ತಾಂಡವ್ನೇ ಭಾಗ್ಯಳ ಮಾಜಿ ಗಂಡ ಎಂಬ ಸತ್ಯ ಗೊತ್ತಾಗುವ ಸಾಧ್ಯತೆ ಇದೆ. ಸದ್ಯ ಮುಂದಿನ ಎಪಿಸೋಡ್ ರೋಚಕತೆಯನ್ನ ಸೃಷ್ಟಿಸಿದೆ. ಮತ್ತೊಂದೆಡೆ ರಾತ್ರಿ ಆಗುತ್ತಾ ಬಂದರೂ ತನ್ವಿ ಮನೆಗೆ ಬಂದಿಲ್ಲ. ಭಾಗ್ಯ ಆಫೀಸ್ನಿಂದ ಬಂದೊಡನೆ ಈ ವಿಚಾರವನ್ನ ಮನೆಯವರು ಗಾಬರಿಯಲ್ಲಿ ಹೇಳಿದ್ದಾರೆ. ಅದಕ್ಕೆ ಭಾಗ್ಯ, ಅವಳು ಬರ್ತಾಳೆ, ಕೋಪದಲ್ಲಿ ಯಾರದೋ ಫ್ರೆಂಡ್ ಮನೆಗೆ ಹೋಗಿರ್ತಾಳೆ, ಕೋಪ ತಣ್ಣಗಾದ ನಂತರ ಅವಳಾಗಿಯೇ ಬರ್ತಾಳೆ, ನನ್ನ ಮಗಳ ಬಗ್ಗೆ ನನಗೆ ಗೊತ್ತು, ನೀವು ಟೆನ್ಷನ್ ಮಾಡಬೇಡಿ ಎಂದಿದ್ದಾಳೆ. ಸದ್ಯ ತನ್ವಿ ಶ್ರೇಷ್ಠ ತಾಂಡವ್ ಮನೆಯಲ್ಲಿರುವ ವಿಚಾರ ಭಾಗ್ಯಗೆ ಗೊತ್ತಿಲ್ಲ. ಗೊತ್ತಾದ್ರೆ ಏನು ಮಾಡುತ್ತಾಳೆ ಎಂಬುದನ್ನು ನೋಡಬೇಕಿದೆ. ಮತ್ತೊಂದೆಡೆ ತನ್ನ ಮಗಳ ಮೇಲೆ ಭಾಗ್ಯ ಹೊಡೆದಿದ್ದಕ್ಕೆ ತಾಂಡವ್ಗೆ ಕೋಪ ಬಂದಿದೆ. ಇವನು ಏನು ಮಾಡುತ್ತಾನೆ ಎಂಬುದು ಕುತೂಹಲವನ್ನ ಮೂಡಿಸಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.